ಫಸ್ಟ್ ಇಲ್ಲಿ ಬಂದಾಗ ನೀವು ಇದೆಲ್ಲ ಮಾಡಿಕೊಂಡು ಬೆಳ್ಳಿ ಕೊಡ ಸಮರ್ಪಣೆ, ಬೆಳ್ಳಿ ಕೊಡ ಒಂದು ಬೆಳ್ಳಿ ಕೊಡ ಹಾಕ್ಬಿಟ್ಟು ದೇವರ ಹತ್ರ ನಿಮ್ಮ ವಿಷಯ ಹೇಳ್ಬಿಟ್ರೆ ಮದುವೆ ಆಗದವ್ರಿಗೆ ಮದುವೆ, ಮಕ್ಕಳಾದವ್ರಿಗೆ ಮಕ್ಕಳು ದೇವರು ಕೊಡ್ತಾರೆ. ಹೀಗೆ ಹಾಕ್ಬಿಟ್ರೆ ನೆಕ್ಸ್ಟ್ ಬರುವಾಗ ಅದಕ್ಕೂಡ ನಿಮಗೆ ದೇವರು ಕೊಡ್ತಾರೆ.
ಆಮೇಲೆ ಮುಂದಿನ ವರ್ಷ ಏನು ಸ್ವರ್ಣ ಕೊಡೋಣ?
ಆಮೇಲೆ ನಿಮಗೆ ನೀವು ಇಲ್ಲಿ ಹೇಳ್ಬಿಟ್ಟು ಸ್ವಲ್ಪ ಇದು ಇಲ್ಲಿ ಬಂದು ಫಸ್ಟ್ ಬೆಳ್ಳಿ ಕೊಡ ಹಾಕ್ಬಿಟ್ಟ ಮೇಲೆ ನಿಮಗೆ ನೆಕ್ಸ್ಟ್ ಹಬ್ಬ ಬರುವಾಗ ಬಂದು ನಿಮಗೆ ನೀವೇನು ಹೇಳಿದ್ದು ಮದುವೆ ಆಗಾದವರಿದ್ರೆ ಮದುವೆ ಆದ ಮೇಲೆ ಗಂಡ ಹೆಂಡತಿ ಬಂದು ಏನು ಮಾಡೋದು, ಸ್ವರ್ಣ ಕೊಡ ಹಾಕಬೇಕು. ಅಂದರೆ ದೇವರ ಮುಂದೆ ನೀವು ಫಸ್ಟ್ ಬಂದು ಬೆಳ್ಳಿ ಕೊಡ ಹಾಕ್ಬಿಟ್ಟು ನಿಮ್ಮ ಲೆಕ್ಕ ಇರ್ತಾರೆ. ನೆಕ್ಸ್ಟ್ ನೀವು ಇದು ಬಂದು ಅದು ದೇವರ ಮುಂದೆ ಸ್ವರ್ಣ ಕೊಡ ಹಾಕ್ಬಿಟ್ರೆ ನಿಮ್ಮ ಲೆಕ್ಕ ಇದಾಗ್ಬಿಡುತ್ತೆ. ಅದ್ರೊಳಗೆ ನಿಮಗೆ ನೀವೇನು ದೇವರ ಹತ್ರ ಕೇಳಿದ್ದು ಮದುವೆ ಆಗಾದವರಂದ್ರೆ ಮದುವೆ ಅದಾಗ್ಬಿಡುತ್ತೆ.
ಹರಕೆ ಈಡೇರುತ್ತೆ.
ಈಗ ನಿಮ್ಮ ಕರ್ನಾಟಕ ಸೂಪರ್ ಸ್ಟಾರ್ Darshan ಬಂದಾಗ ನನ್ನ ಜೊತೆ ನನ್ನ ಹತ್ರ ಬಂದ್ಬಿಟ್ಟು ಅವ್ರಿಗೆ ಏನೇ ಅವ್ರು ಇಲ್ಲಿ ಬಂದು ನನ್ನ ಹತ್ರ ವಿಷಯ ಹೇಳಿಬಿಟ್ಟು ಅವ್ರಿಗೆ ನಾನು ಇಲ್ಲಿ ಬೆಳ್ಳಿ ಕೊಡ ಇಲ್ಲಿ ಬಂದು ಸಮರ್ಪಣೆ ಇಲ್ಲಿ ಮಾಡಿ ದೇವರ ಹತ್ರ ಮಾಡಿಕೊಂಡು ಸಂತೋಷ ಆಗಿ ಅವರು ಹೋಗಿದೆ. ಅವರು ಬಂದು ಅವರ ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ಸಂತೋಷ ನಮ್ಮ ಎಲ್ಲ ದೇವರೆಲ್ಲ ನೋಡಿಕೊಂಡು ಹ್ಯಾಪಿಯಾಗಿ ಹೋಗಿಬಿಟ್ಟಿದೆ.
ಏನೇನು ಪೂಜೆ ಮಾಡಿದ್ರು?
ಅವರು ಇದು ಬೆಳ್ಳಿ ಕೊಡ ಇಲ್ಲಿ ದೇವರಿಗೆ ಸಮರ್ಪಣೆ.
ಅದು ನೈವೇದ್ಯನ ಏನದು?
ಅದು ನಿವೇದ್ಯ ಇಲ್ಲ, ಇದು ಬೆಳ್ಳಿ ಪಾತ್ರೆಯಲ್ಲಿ ತುಪ್ಪ ಹಾಕೊಂಡು ಅಲ್ಲಿ ದೇವರ ಮುಂದೆ ನಮಸ್ಕಾರ ಮಾಡೋದು ಬೆಳ್ಳಿ ಕೊಡ. ಅವರೊಂದು ವಿಷಯ ಹೇಳಿದೆ, ಅದು ಇಲ್ಲೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೇನು. ಅವರ ಆಮೇಲೆ ಅವರು ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿಂದ ಎಲ್ಲ ಪೂಜೆ ಎಲ್ಲ ನೋಡಿಕೊಂಡು ಸಂತೋಷ ಆಗಿ ಹ್ಯಾಪಿಯಾಗಿ ಹೋಗಿದೆ ಬ್ಯಾಂಗ್ಳೂರಿಗೆ.
ಈಗ ಬರುವ ವರ್ಷ ಸ್ವರ್ಣ ಕೊಡೋದು.
ಬರುವ ವರ್ಷ ಅವರು ಬರ್ತಾರೆ ಸ್ವರ್ಣ ಕೊಡ. ಅದು ಒಂದ್ಸರಿ ಇಲ್ಲಿ ಬಂದು ನೀವು ಒಂದ್ಸರಿ ಇಲ್ಲಿ ಬಂದರೆ ತಿರ್ಗಾ ನಿಮಗೆ ಅಲ್ಲಿ ಬಂದು ನೆಕ್ಸ್ಟ್ ಹಬ್ಬ ಬರುವಾಗ ನೀವೇ ಬರ್ತಾರೆ, ನಾವೆಲ್ಲ ಕರಿಬೇಡ. ಇಲ್ಲ ಹಂಗೆ ಒಂದ್ಸರಿ ಬಂದರೆ ಇಲ್ಲಿ ಬರ್ತಾರೆ ಎಲ್ಲ. ಸಾಕಾ?
ಇನ್ನು ಬೇರೆ ಯಾರ್ಯಾರು ಸೆಲೆಬ್ರಿಟಿ ದೊಡ್ಡ ದೊಡ್ಡವರು ಬಂದಿದ್ದಾರೆ?
ಸ್ವಲ್ಪ ಇದೆಲ್ಲ ಇದು ಮಿನಿಸ್ಟರ್ಸ್ ಬರೋ, ನಿನ್ನೆ ಇದು DIG ಬಂದಿದೆ, IG ಬಂದಿದೆ ಇಲ್ಲಿ, IG Ajit Kumar IG ಇಲ್ಲಿ Kerala ಎರ್ನಾಕುಳಂ ಎಲ್ಲ ದೊಡ್ಡ ಕನ್ನಡವರು ತುಂಬ ಜನ ಬರ್ತಾರೆ.
ಕರ್ನಾಟಕದವರು ಯಾರು ಬಂದಿದ್ದಾರೆ ಸರ್?
ಮಿನಿಸ್ಟರ್ಗಳು ಬರ್ತಾರೆ ಅಂತ ಹೇಳಿದ್ದು, ಫೋನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೇನು ಬೇಕು?
ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ. ನಾನು ಇಲ್ಲಿ 30 ವರ್ಷ ಮೇಲೆ ಇಲ್ಲಿ ದೇವರ ಹತ್ರ ಬರೋವರಿಗೆಲ್ಲ ಹೆಲ್ಪ್ ಮಾಡೋದು, ನಮ್ಗೆ ಇಲ್ಲಿ ಬರೋದವರಿಗೆಲ್ಲ ಹೇಳಿ ಕೊಡೋದು ಹೇಳ್ತಾರೆ.
ಗೈಡ್.
ನೀವು ಇಲ್ಲಿ ಬಂದರೆ ನಿಮಗೆ ಏನಾರು ಇಲ್ಲ ಎಲ್ಲ ಬಂದವರಿಗೆಲ್ಲ ಹೇಳಿಕೊಡೋದು. ಇಲ್ಲಿ ಬಂದಮೇಲೆ 3 ಸರಿ ರೌಂಡ್ ಬರಬೇಕು, ನಮಸ್ಕಾರ ಮಾಡಿ, ಆಮೇಲೆ ಪ್ರಸಾದ ತಗೊಳ್ಬೇಕು. ಇಲ್ಲಿ ಊಟ ಇದೆ, ಅದು ಮಾಡ್ಕೊಂಡು ಹೋಗೋದು, ಸಂತೋಷವಾಗಿ ಹೋಗೋದು.
ಇಲ್ಲಿ ಏನೇನು ಸನ್ನಿಧಿ ಇದೆ, ಯಾವ ಯಾವ ಸನ್ನಿಧಿ ಇದೆ ದೇವಸ್ಥಾನ?
ಇದು ಬೆಳಿಗ್ಗೆ ದೇವಸ್ಥಾನ ಬೆಳಿಗ್ಗೆ 5 ಗಂಟೆಗೆ ಓಪನ್ ಆಗುತ್ತೆ. ಬೆಳಿಗ್ಗೆ ಒಂದು ಉಷ ಪೂಜೆ ಬರುತ್ತೆ, ಆಮೇಲೆ ಇದು ಸ್ವರ್ಣ ಕೊಡ ಬೆಳ್ಳಿ ಕೊಡ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಸೀಬೇಲಿ, ಆನೆ ಮೇಲೆ ಸೀಬೇಲಿ 7 ರೌಂಡ್ ಸೀಬೇಲಿ ಬರ್ತಾರೆ ಇಲ್ಲಿ ಡೈಲಿ.
ದಿನ?
ಮಧ್ಯಾಹ್ನ ಟೈಮಲ್ಲಿ ಒಂದ್ಸರಿ, ಆಮೇಲೆ ನೈಟಲ್ಲಿ ಇನ್ನೊಂದ್ಸರಿ. ಅಂದರೆ ಒಂದ್ಸರಿ ಸೀಬೇಲಿ ಬರುತ್ತೆ, 7-7 ರೌಂಡ್ ಬರುತ್ತೆ.
ಮಧ್ಯಾಹ್ನ ಇರುತ್ತೆ, ನೈಟ್ ಇರುತ್ತೆ. ಒಂದು ದಿವಸ ಡೈಲಿ 2 ಸರಿ.
ಈಗ ಇವತ್ತು ಇದೆ.
ಇವತ್ತು ಆಯಿತು.
ಎಷ್ಟೊತ್ತಿಗೆ ಅದು?
ಇನ್ನು ಇವತ್ತು ನೈಟ್ ಇದೆ, ಅದು ಇವತ್ತು ಲೇಟ್ ಆಗಿಬಿಡುತ್ತೆ.
ಎಷ್ಟೊತ್ತಿಗೆ?
ಇವತ್ತು ಒಂದು ರೋಹಿಣಿ ನಕ್ಷತ್ರ ಅದನ್ನೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ.
ನಕ್ಷತ್ರ
ಈಗ ಮಧ್ಯಾಹ್ನ 1 ಗಂಟೆಗೆ ಬರೋದು, ಅದು ಈಗ ಬಂದದ್ದು 3 ಗಂಟೆಗೆ. ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ.
ಎಷ್ಟೊತ್ತಾಗ?
ಇನ್ನು ಈಗ ನೈಟ್ ಬರುತ್ತೆ. ನೈಟ್ ಅಂದರೆ 8 ಗಂಟೆ ಮೇಲೆ ಬರೋದು. ಹಣ ಇನ್ನು ಇದು ಇವತ್ತು ಒಂದು ದಿವಸ 10 ಗಂಟೆ ಆಗ್ಬಿಡುತ್ತೆ.